ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ರಿವ್ಯೂ ಮಾಡ್ತಿರೋ ಮೂವಿ MAHARAJA. ಈ ಮೂವಿ ಸೈಕೋ ಕಿಲ್ಲರ್ ಮೂವಿನ ಅಥವಾ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿನ, ಆ್ಯಕ್ಷನ್ ಥ್ರಿಲ್ಲರ್ ಮೂವಿನ ಅನ್ನೋದನ್ನು ನೋಡೋಣ ಈ ರಿವ್ಯೂನಲ್ಲಿ. ಈ ಚಿತ್ರದಲ್ಲಿ ವಿಜಯ್ ಸೇತುಪತಿಯವರು ಒಬ್ಬ ಸಾಮಾನ್ಯ ಕ್ಷೌರಿಕ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಈ ಚಿತ್ರದ ಹೈಲೈಟ್ ಬಂದು ಲಕ್ಷ್ಮಿ ಪಾತ್ರ. ಚಿತ್ರದ ಪ್ರಾರಂಭದಲ್ಲಿ ಸೇತುಪತಿಯವರ ಹೆಂಡತಿ ಸಾಯ್ತಾರೆ. ಏನಪ್ಪ ಶುರು ಇವಾಗಾಗಿದೆ, ಆಗಲೇ ಹೋದ್ರಲ್ಲ ಅಂತ ಅನಿಸುತ್ತೆ. ನಂತರ ಡೈರೆಕ್ಟ್ ಕತೆಗೆ ಎಂಟ್ರಿ ಆಗ್ತಾ ಲಕ್ಷ್ಮಿ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಎಲ್ಲ ಪಾತ್ರಗಳ ಇಂಟ್ರೊಡ್ಯೂಸ್ ಆಗುತ್ತೆ. ಅಪ್ಪ ಮಗಳ ಬಾಂಧವ್ಯ, ಅವರ ಜೀವನ ಶೈಲಿ ಎಲ್ಲ ಇಂಟ್ರೊಡ್ಯೂಸ್ ಕೊಟ್ಟು ನೆಕ್ಸ್ಟು ನಮ್ಮ ಲಕ್ಷ್ಮಿ ಕಿಡ್ನಾಪ್ ಆಗುತ್ತೆ. ಮುಂದೆ ಆ ಲಕ್ಷ್ಮಿ ಸಿಗ್ತಾಳಾ ಇಲ್ವಾ ಅನ್ನೋದನ್ನು ನೀವು ಚಿತ್ರದಲ್ಲೇ ನೋಡಿ ತಿಳ್ಕೊಬೇಕಾಗುತ್ತೆ. ಚಿತ್ರದ ಪ್ರಾರಂಭದಲ್ಲಿ ಲಕ್ಷ್ಮಿ ಅಂದಾಗ ಕಾಮಿಡಿ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ, ಏನು ಇವ್ರಿಗೆ ಹುಚ್ಚ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮುಂದೆ ಕತೆ ಹೋಗ್ತಾ ಹೋಗ್ತಾ ಲಕ್ಷ್ಮಿ ಬಗ್ಗೆ ತಿಳ್ಕೊಳ್ತಾ ಹೋದಾಗ ನಮಗೂ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ ಲಕ್ಷ್ಮಿ ಎಷ್ಟು ಇಂಪಾರ್ಟೆಂಟ್ ಅಂತ. ಆ್ಯಂಡ್ ಈ ಚಿತ್ರದ ಕೊನೆಯ 30 ನಿಮಿಷ ತುಂಬ ಇಂಟ್ರೆಸ್ಟ್ ಇದೆ. ಯಾಕಂದರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟು ಸ್ಟಾರ್ಟ್ ಆಗೋದೇ ಈ ಕೊನೆಯ 30 ನಿಮಿಷದಲ್ಲಿ. ಚಿತ್ರ ತುಂಬ ಇಂಟ್ರೆಸ್ಟು ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕೊನೆ ನಿಮಿಷದಲ್ಲೂ ಟ್ವಿಸ್ಟ್ ಕೊಟ್ಟಿದ್ದಾರೆ, ಅದಂತೂ ಇಲ್ಲಿ ತುಂಬ ವರ್ಕ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಚಿತ್ರದ ಆ್ಯಕ್ಷನ್ ಸೀನ್ಸ್ ವಿಚಾರಕ್ಕೆ ಬಂದರೆ ಸೀನ್ಸ್ ತುಂಬ ನ್ಯಾಚುರಲ್ ಆಗಿವೆ ಆ್ಯಂಡ್ ಇಷ್ಟ ಕೂಡ ಆಗುತ್ತೆ. ಫಸ್ಟ್ ಹಾಫ್ನಲ್ಲಿ ಒಬ್ಬ ವಿಲನ್ನ ತಲೆ ತೆಗೆಯೋ ಸೀನ್ ಎಲ್ಲರನ್ನೂ ಸೈಕ್ ಮಾಡುತ್ತೆ, ಹಾಗಿದೆ ಆ ಸೀನ್. ಸ್ವಲ್ಪ ಭಯ ಕೂಡ ಅನಿಸುತ್ತೆ. ಆ್ಯಂಡ್ ಕ್ಲೈಮ್ಯಾಕ್ಸ್ ವಿಚಾರಕ್ಕೆ ಬಂದರೆ ಕ್ಲೈಮ್ಯಾಕ್ಸ್ನಲ್ಲಿ ಎಲ್ಲರನ್ನೂ ಮೌನವಾಗಿಸಿಬಿಡುತ್ತೆ, ಅಷ್ಟು ಹಾರ್ಟ್ಗೆ ಟಚ್ ಆಗುತ್ತೆ ಕ್ಲೈಮ್ಯಾಕ್ಸ್. ವಿಜಯ್ ಸೇತುಪತಿ ಅವರ ಆ್ಯಕ್ಷನ್ ಥ್ರಿಲ್ಲರ್ ಮೂವಿ ತುಂಬ ಚೆನ್ನಾಗಿದೆ. ಅಪ್ಪ ಮಗಳ ಸಂಬಂಧ ಕೂಡ ಅಷ್ಟೇ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಲಕ್ಷ್ಮಿನೂ ಕೂಡ ಚೆನ್ನಾಗಿದೆ movie, one of the best movie. ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ, ಚೆನ್ನಾಗಿದೆ ಆ್ಯಕ್ಷನ್ ಥ್ರಿಲ್ಲರ್ ಮೂವಿ.